ಬೇಲೂರಲ್ಲಿ ಗಣಪತಿ ಮೇಲೆ ಚಪ್ಪಲಿ ಇಟ್ಟ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಸ್ಥಳಕ್ಕೆ ಬಿಜೆಪಿ ಶಾಸಕ ಸುರೇಶ್ ಹಾಗೆಯೇ ಸಿ.ಟಿ ರವಿ ಅವರು ಆಗಮಿಸಿದ್ದಾರೆ. ಮಹಿಳೆ ಬಂಧನಕ್ಕೆ ಸಿ.ಟಿ ರವಿ ಸೇರಿದಂತೆ ಹಲವರು ಆಗ್ರಹಿಸಿದ್ದು, ಈಗಾಗಲೇ ಶಾಸಕ ಸುರೇಶ್ ಅವರು ಆಗಮಿಸಿದ್ದಾರೆ. ಅದೇ ರೀತಿಯಾಗಿ ಬಿಜೆಪಿ ನಾಯಕರಾಗಿರುವ ಸಿ.ಟಿ ರವಿ ಅವರು ಆಗಮಿಸಿದ್ದಾರೆ. ಆಕೆಯನ್ನ ಬಂಧಿಸಬೇಕು ಅಂತ ಹೇಳಿ ಸಿ.ಟಿ ರವಿ ಸೇರಿದಂತೆ ಹಲವರು ಇದೀಗ ಆಗ್ರಹಿಸುತ್ತಿದ್ದಾರೆ. ಬೇಲೂರು ಪುರಸಭೆ ಆವರಣದಲ್ಲಿ ಪ್ರತಿಭಟನೆ ನಡೀತಾ ಇದೆ. ಈ ಪ್ರತಿಭಟನೆಯಲ್ಲಿ ಪಾಲ್ಗೊಂಡಿದ್ದಾರೆ ಸಿ.ಟಿ ರವಿ ಆಗಿರ್ಬೋದು, ಸುರೇಶ್ ಅವರು, ಜೊತೆಗೆ ನೂರಾರು ಹಿಂದೂ ಕಾರ್ಯಕರ್ತರು ಕೂಡ ಈ ಪ್ರತಿಭಟನೆಯಲ್ಲಿ ಪಾಲ್ಗೊಂಡಿದ್ದಾರೆ. 12:30 ವೇಳೆಗೆ ತಪ್ಪಿತಸ್ಥರನ್ನ ಬಂಧಿಸದಿದ್ರೆ ಪ್ರತಿಭಟನೆಯನ್ನ ತೀವ್ರಗೊಳಿಸ್ತೀವಿ ಅನ್ನುವಂತಹ ಎಚ್ಚರಿಕೆಯನ್ನ ಕೊಟ್ಟಿದ್ದಾರೆ. ಈಗಾಗಲೇ ಪೊಲೀಸರು ಹೇಳಿದ್ದಾರೆ, ಅಲ್ಲಿ SP ಆದಿಯಾಗಿ ಎಲ್ಲರೂ ಹೇಳಿದ್ದಾರೆ, 12:30 ವೇಳೆಗೆ ನಾವು ಆಕೆಯನ್ನ ಬಂಧಿಸ್ತೀವಿ ಅಂತ ಹೇಳಿದ್ದಾರೆ. ಹಾಗಾಗಿ ಆ ಡೆಡ್ ಲೈನ್ ಒಳಗೆ ಒಂದು ವೇಳೆ ಆಕೆಯನ್ನ ಬಂಧಿಸಲಿಕ್ಕೆ ಆಗ್ಲಿಲ್ಲ ಅಂತ ಹೇಳಿದ್ರೆ ನಾವು ಪ್ರತಿಭಟನೆಯನ್ನ ತೀವ್ರಗೊಳಿಸ್ತೀವಿ ಅಂತ ಹೋರಾಟಗಾರರು ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಇನ್ನು ಇದೇ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಮಾತನಾಡೋದಕ್ಕೆ ನಮ್ಮ ಜೊತೆ ಇದೀಗ ಶ್ರೀರಾಮ ಸೇನೆಯ ತಾಲೂಕು ಅಧ್ಯಕ್ಷರಾಗಿರುವಂತಹ ಗುಂಡಣ್ಣ ಅವರು ಫೋನ್ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ನಮಸ್ತೆ ಗುಂಡಣ್ಣ ಅವರೇ, ನನ್ನ ವಾಯ್ಸ್ ಕೇಳಿಸ್ತಾ ಇದೆಯಾ?
ಕೇಳ್ತಾ ಇದೆ, ಕೇಳ್ತಾ ಇದೆ ಮೇಡಮ್.
ಓಕೆ, ಏನ್ ಪ್ರತಿಭಟನೆ ಜೋರ್ ಮಾಡಿದ್ರಿ? ಈಗ ಮಹಿಳೆ ಅನ್ನೋದು ಗೊತ್ತಾಗಿದೆ, ಆಕೆ ಯಾರು ಏನು ಅನ್ನೋದ್ರ ಬಗ್ಗೆ ಮಾಹಿತಿ ಸಿಕ್ಕಿದೆಯಾ ಹೇಗೆ?
ಇಲ್ಲ, ಸಿಕ್ಕಿಲ್ಲ ಮೇಡಮ್. 12:30ಗೆ SP ಅವರು ಹೇಳ್ತೀನಿ ಅಂತ ಹೇಳಿದ್ದಾರೆ.
ಹಾ.
ಆಮೇಲೆ ಈಗ ಇನ್ನೇನಾಗಿದೆ ಅಂದರೆ, ಈಗ ಇನ್ನೊಂದು ಸಿ.ಟಿ ರವಿ ಅವರು ಬಂದಿದ್ದಾರೆ. ಈ ಅಂಗಡಿ ಮುಂಗಂಟೆಲ್ಲ ಬಂದ್ ಮಾಡಿಸ್ತಾ ಇದ್ದಾರೆ ಬೇಲೂರು ಟೌನು.
ಹ್ಮ್ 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 ಓಕೆ, ಅಂದ್ರೆ ಬಲವಂತವಾಗಿ ಪ್ರತಿಭಟನೆ ಮಾಡಿಸ್ತಿದ್ದೀರಾ ಹೇಗೆ?
ಇಲ್ಲ ಇಲ್ಲ, ಬಲವಂತಾಗಿ ಏನಿಲ್ಲ. ತುಂಬ ಜನ ಎಲ್ಲ ತುಂಬ ಜನ ಸೇರ್ಬಿಟ್ಟಿದ್ದಾರೆ ಇಲ್ಲಿ. ಬಲವಂತಾಗಿ ಯಾರನ್ನೂ ಕರೆದಿಲ್ಲ ಒಬ್ರು ನಾವು.
ಹ್ಮ್.
ಅವರಾಗೆ ಬಂದು ಅವರಾಗೆ ಸ್ಟ್ರೈಕ್ ಮಾಡ್ತಾ ಇದ್ದಾರೆ. ಎಲ್ಲ ಸ್ಟ್ರೈಕಿಗೆ ಶುರುವಾಗಿದ್ದಾರೆ ಮೇಡಮ್ ಈಗ.
ಓಕೆ, ಅಲ್ಲ ಈಗ ಆಕೆ ಮಾನಸಿಕ ಅಸ್ವಸ್ಥೆ ಅನ್ನುವಂಥ ರೀತಿ ಮಾಹಿತಿಗಳು ಬರ್ತಾ ಇದೆ, ಹೌದಾ? ಅಲ್ಲಿನ ಸ್ಥಳೀಯರು ಏನ್ ಹೇಳ್ತಾರೆ? ಯಾಕಂದ್ರೆ ಆಕೆ ದಿನಾಲು ದೇವಸ್ಥಾನಕ್ಕೆ ಬರ್ತಾ ಇದ್ಲು ಅನ್ನೋದನ್ನು ಹೇಳ್ತಾರೆ ಕೆಲವರು.
ಇಲ್ಲ, ನಾನೇ ನೋಡಿದೆ ಮೇಡಮ್. ಅವಳು ಯಾವಾಗಲೂ ನೋಡಿರಲೇ ಇಲ್ಲ ಆ ಮನುಷ್ಯನ. ಜೋರಾಗಿ ಬಂದಿದ್ದು, ಅದ್ರಲ್ಲಿ ಇರೋ ಅಂತ ಹೂವೆಲ್ಲ ತೆಗೆದ್ಬಿಟ್ಟು ಚಪ್ಪಲಿ ಅಲ್ಲಿಗೆ ಇಟ್ಬಿಟ್ಟು ಜೋರಾಗಿ ಆಚೆಗೆ ಹೋಗಿದ್ದಾಳೆ.
ಹ್ಮ್ ಹ್ಮ್
CCTV ನೋಡ್ದು, ನಾನೇ ನೋಡಿದೆ ಕಣ್ಣು ಬಿಟ್ಟು.
ಓಕೆ, ಅಂದ್ರೆ ಅವಳೆ ಉದ್ದೇಶಪೂರ್ವಕವಾಗಿ ಮಾಡಿರೋದು ಅಂತ ಅನ್ಸುತ್ತಾ?
ಉದ್ದೇಶಪೂರ್ವಕವಾಗೇ ಮಾಡಿರೋದು ಮೇಡಮ್ ಅದು.
ಹ್ಮ್ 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 ಈಗ ಅಂದ್ರೆ ಈಗ ಶಾಲ್ ಹಾಕೊಂಡ್ ಬಂದಿರ್ತಾಳೆ ಅಥವಾ ಸ್ವೆಟರ್ ಹಾಕೊಂಡೆಲ್ಲ ಬಂದಿದ್ದಾರೆ, ಬಟ್ ಯಾರು ನೋಡಿರ್ಲಿಲ್ವಾ ಆಕೆನ ಇಲ್ಲಿವರೆಗೂ?
ಹ್ಞೂ ಹೌದು, ಒಂದು ಸ್ವೆಟರ್ ಹಾಕಿದ್ದಾರೆ. ಮುಖ ಮುಚ್ಕೊಂಡು ಯಾರಾದರೂ ಎಲ್ಲ ಮೇಡಮ್, ಮುಖ ಮುಚ್ಕೊಂಡು ಯಾರಾದ್ರು ಆ ಕೆಲಸ ಮಾಡ್ತಾರಾ ಹೇಳಿ?
ಹ್ಮ್
ಮತ್ತೆ ಹಂಗಾಗಿ ನಮಗೆ ತುಂಬ ತುಂಬ ಅನುಮಾನ ಇದೆ ಮೇಡಮ್, ತುಂಬ ಅನುಮಾನ ಇದೆ ಆ ಆಕೆ ಮೇಲೆ.
ಹ್ಮ್ ಹ್ಮ್ ಎಷ್ಟು ವರ್ಷ ಆಗಿರ್ಬೋದು ಅಂದಾಜು ಆಕೆಗೆ? ಹ್ಮ್ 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 ಈಗ CCTV ದೃಶ್ಯಾವಳಿಗಳಲ್ಲಿ ಎಲ್ಲ ಆಕೆ ಅನ್ನೋದು ಗೊತ್ತಾಗಿದೆ, ಆಕೆ ಎಲ್ಲಿ ಹೋಗಿದ್ದಾಳೆ ಅನ್ನೋದ್ರ ಬಗ್ಗೆ ಟ್ರೇಸ್ ಮಾಡ್ತಿದ್ದಾರೆ.
ಹ್ಞೂ
ಬಟ್ 12:30 ವೇಳೆಗೆ ನಾವು ಹೇಳ್ತೀವಿ ಅಂತ ಹೇಳಿದ್ದಾರೆ ಪೊಲೀಸರು. ಬಟ್ ನೀವು ಪ್ರತಿಭಟನೆಯನ್ನು ಕಂಟಿನ್ಯೂ ಮಾಡ್ತಿದ್ದೀರಿ.
12:30 ತನಕ ನೋಡೇ ಸ್ಟ್ರೈಕ್ ಮಾಡೋದು ಅಂತ,
ಹ್ಮ್ ಹ್ಮ್ ಹ್ಮ್
12:30 ತನಕ ನೋಡಿ ಸ್ಟ್ರೈಕ್ ಮಾಡೋದು ಅಂತೇಳಿ ಸಿ.ಟಿ ರವಿ ಅವ್ರು ಬಂದರು ಮೇಡಮ್.
ಓಕೆ.
ಈಗ ಅವರೇ ಮಾತಾಡ್ತಾ ಇದ್ದಾರೆ ಈಗ.
ಹಾ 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 ಈಗ ನಿಮ್ಮ ಆಗ್ರಹ ಏನು?
ಹಾಂ, ನಮ್ಮ ಆಗ್ರಹ ಏನು, ನಾವು ಯಾರು ಅಂತ ಕನ್ಫರ್ಮ್ ಮಾಡಬೇಕು ಅನ್ನೋದಷ್ಟೇ.
ಹ್ಮ್ ಹ್ಮ್
ಬೇರೆ ಕೋಮಿನವರು ಇರ್ಬೋದು ಅಂತ ಅನ್ನಿಸ್ತಾ ಇದೆ ಎಲ್ಲ ಜನಗಳು ಮಾತಾಡೋದು ನೋಡಿ.
ಹ್ಮ್.
ಹಾಂ.
ಯಾರಾದ್ರೂ ಹೇಳಿ ಮಾಡಿಸಿರ್ಬೋದು ಅಂತ ಅನ್ನುವ ಅನುಮಾನನ?
ಹಾಂ, ಹೇಳಿ ಮಾಡಿಸಿದ್ದಾರೆ. ಹಿಂದ್ಗಡೆ ಯಾರೋ ತುಂಬ ಜನ ಇದ್ದಾರೆ, ಆಕೆ ಹಿಂದ್ಗಡೆ ಜನ ಇದ್ದಾರೆ, ಹೆಂಗಸರು ಇದು ಹಾಕೊಂಡು ಮುಸ್ಕು ಹಾಕೊಂಡು ಬಂದಿದ್ದಾರೆ ಅಂತ ವರ್ತಮಾನ.
ಹ್ಮ್. ಅಂದ್ರೆ ನಿಮ್ಮ ಅನುಮಾನ ಯಾರೋ ಗಂಡಸರು ಅಂತಾನೇನಾ?
ಹೌದು, ಗಂಡಸರು ಅಂತ ಮೇಡಮ್.
ಹೆಂಗಸಿನ ವೇಷದಲ್ಲಿ ಗಂಡಸರೇ ಬಂದಿದ್ದಾರೆ ಅಂತ.
ಹೌದು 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 ಹೌದು.
ಅದು ಚಪ್ಪಲಿ ಹೆಣ್ಮಕ್ಳದ ಗಂಡ್ ಮಕ್ಳ ತರ ಇದೆಯಾ?
ಹೆಣ್ಮಕ್ಳು ಚಪ್ಪಲಿ, ಚಪ್ಪಲಿ ಎರಡು ಚಪ್ಪಲಿ ಹೆಣ್ಮಕ್ಳದು.
ಹ್ಮ್ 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 ಸೊ ಆಗ್ರಹ ಪಡಿಸ್ತಾ ಇದ್ರೆ ಆಕೆ ಯಾರೇ ಆಗಿರ್ಲಿ ಆಕೆನ ಬಂಧಿಸ್ಬೇಕು, ಹಾಗೇನೆ ಕಠಿಣ ಕ್ರಮ ಆಗ್ಬೇಕು ಅಂತ.
ಹೌದು, ಬಂಧಿಸ್ಬೇಕು ಬಂಧಿಸ್ಬೇಕು ಅಂತ. ಹೌದು ಹೌದು ಹೌದು.
ಓಕೆ ಓಕೆ, ಧನ್ಯವಾದಗಳು ಗುಂಡಣ್ಣವರೇ News18 ಜೊತೆ ಮಾತನಾಡಿದ್ದಕ್ಕಾಗಿ. ಇನ್ನು ಇದೇ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಬೇಲೂರಿನ ಬಿಜೆಪಿ ಶಾಸಕರಾಗಿರುವಂತಹ ಸುರೇಶ್ ಅವರು ಮಾತನಾಡಿದ್ದಾರೆ. ಏನ್ ಹೇಳಿದ್ದಾರೆ ನೋಡೋಣ.
ನಾನು ಸಾರ್ವಜನಿಕರಲ್ಲಿ ವಿನಂತಿಯನ್ನ ಮಾಡಿದ್ದೀನಿ, ಪರಿಪೂರ್ಣವಾದಂಥ ಮಾಹಿತಿಯನ್ನ ಕೊಡಬೇಕು. ಅದ್ರ ಜೊತೆ ಜೊತೆಯಲ್ಲಿ ಏನು ಈ ಇದನ್ನ ಎಸಗಿರ್ತಕ್ಕಂಥ ಅಪಚಾರವನ್ನು ಎಸಗಿರ್ತಕ್ಕಂಥವ್ರು ಸಾರ್ವಜನಿಕರ ಮುಂದೆ ಕ್ಷಮಾಪಣೆಯನ್ನ ಕೇಳಬೇಕು. ಭಗವಂತನಿಗೇನೆ ಚಪ್ಪಲಿಹಾರ ಹಾಕಿದ್ಮೇಲೆ ಅವರನ್ನ ಚಪ್ಪಲಿಹಾರವನ್ನ ಹಾಕಿ ಮೆರವಣಿಗೆಯನ್ನ ಮಾಡಬೇಕು ಅಂತಕ್ಕಂಥದ್ದನ್ನ ಈ ಸಂದೇಶವನ್ನ ಪೊಲೀಸ್ ಇಲಾಖೆ ಕೊಟ್ಟಿದೆ. ಪೊಲೀಸ್ ಇಲಾಖೆಯವರು ಇದನ್ನ ಒಪ್ಕೊಂಡಿದ್ದಾರೆ. ಕೆಲವು 2-3 ಗಂಟೆಗಳಲ್ಲಿ ಇದನ್ನ ಸರಿಪಡಿಸ್ತಕ್ಕಂಥ ಕೆಲಸವನ್ನ ಮಾಡ್ತೀವಿ ಅಂತಕ್ಕಂಥದ್ದನ್ನ ಹೇಳಿದ್ದಾರೆ. ಈಗಾಗಲೇ ಮಹಿಳೆ ಅಂತಕ್ಕಂಥದ್ದಾಗಿದೆ, ಆ ಮಹಿಳೆ ಅಪ್ಸೆಟೆಡ್ ಮಹಿಳೆ ಅಂತಕ್ಕಂಥದ್ದಾಗಿದೆ. ಆದರೆ ಅಪ್ಸೆಟೆಡ್ ಮಹಿಳೆ ಸಂಪೂರ್ಣ ಕವರ್ ಮಾಡ್ಕೊಂಡು ಬರ್ತಕ್ಕಂಥದ್ದಿಲ್ಲ. ಇಲ್ಲೊಂದು ಅನುಮಾನವೂ ಸಹ ಇದೆ. ಅವರು ಮಾಡಿರ್ತಕ್ಕಂಥದ್ದು ಯಾವ ಮಹಿಳೆ ಮಾಡಿದ್ದಾರೆ, ಅವ್ರನ್ನ ಪರಿಪೂರ್ಣವಾದಂಥ ಚಿತ್ರಣ ಬೇಕು, ಅದನ್ನ ಸಾರ್ವಜನಿಕರಿಗೆ LED ಮುಖಾಂತರ ತೋರಿಸ್ಬೇಕು. ಇಂಥವರೇ ಮಾಡಿದ್ದಾರೆ ಅಂತಕ್ಕಂಥ ಫೂಟೇಜನ್ನು ತೋರಿಸ್ತಕ್ಕಂಥದ್ದು. ಅದ್ರ ಜೊತೆಯಲ್ಲಿ ಅವರು ಸಾರ್ವಜನಿಕವಾಗಿ ನಾನು ಮಾಡಿರೋದು ಯಾವ ಉದ್ದೇಶಕ್ಕೋಸ್ಕರ ಮಾಡಿರೋದು, ಯಾವ ಬಲವಂತಕ್ಕೋಸ್ಕರ ಮಾಡಿರೋದು, ಇದು ಹಿಂದೆ ಯಾವ ಕೈವಾಡ ಇದೆ ಅಂತಕ್ಕಂಥದ್ದು ಸಹ ಬಯಲಿಗೆ ಬರಬೇಕು ಅಂತಕ್ಕಂಥದ್ದನ್ನ ತಮ್ಮ ಮೂಲಕ ನಾನು ಅಧಿಕಾರಿಗಳಿಗೆ ಆಗ್ರಹವನ್ನ ಮಾಡ್ತಾ ಇದ್ದೀನಿ.